ಇಂದೂ ಸಹ ಒಂದೇ ಒಂದು ವಚನ, ಆ ನನ್ನ 101 ವಚನಗಳಲ್ಲಿ ಒಂದು 99ನೆಯ ವಚನ. ಬದುಕಿನ ಕೆಲವು ಸಣ್ಣ ಸರಳ ನಿಯಮಗಳು ಇದರಲ್ಲಿ ಉಂಟು. ಕರೆಯದಲೆ ಬರುವವನ, ಬರೆಯದಲೆ ಓದುವನ, ಬರೆಗಾಲಿನಿಂದ ನಡೆವವನ, ಬರೆಗಾಲಿನಿಂದ ನಡೆವವನ ಕರೆತಂದು ಕೆರದಿ ಹೊಡೆಯಂದ ಸರ್ವಜ್ಞ. ಎಷ್ಟೊಂದು ಖಡಾಖಂಡಿತವಾದ ಮಾತನಾಡ್ತಾ ಇದ್ದಾನವ. ಆಮಂತ್ರಣ ಇಲ್ದಲ್ಲಿ ನೀವು ಹೋಗಬಾರ್ದು. ನಿಮ್ಮನ್ನು ಕರೆದ್ರಷ್ಟ ದೊಡ್ಡ ದೊಡ್ಡ ಕಾರ್ಯಕ್ರಮ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗಬೇಕು, ಇಲ್ಲಿ ಹೋಗಬಾರ್ದು. ಬರಿಬೇಕು, ಬರೆಯೋದು ರೂಢ ಇಟ್ಕೋಬೇಕು, ಓದೋದು ರೂಢ ಇಟ್ಕೋಬೇಕು. ಅದು ಭಾಳ ಮಹತ್ವದ ಅಂತ. ಆಮೇಲೆ ನಡುಕುವ ರಸ್ತೆದಾಗ ಹೋಗ್ಬೇಕಾದ್ರೆ ಯಾವಾಗಲೂ ಚಪ್ಪಲ್ಗಳನ್ನ ಧರಿಸ್ಕೊಂಡು ಹಾಕ್ಕೊಂಡು ಹೋಗ್ಬೇಕು, ಏನಾದ್ರು ಕಡಾವುಗಳನ್ನ ದಕ್ಕೊಂಡು ಹಾಕ್ಕೊಂಡು ಹೋಗಬೇಕು. ಇದಿಲ್ಲದಿದ್ದರೆ ಅವ ಹೀನ ಅಂತ ಹೇಳ್ತಾರೆ. ಕೆರದಿ ಹೊಡೆಯಲೆಂದ ಸರ್ವಜ್ಞ. ಅನಿಮಂತ್ರಿತಾಗತಂ ಹ್ಯಲಿಖನ್ ಪಶಂತಮಪಿ ಹೀನ ಪಾದುಕಿನಂ ಸಮಾಹೂಯ ಪಾದುಕಾಂ, ಹೀನ ಪಾದುಕಿನಂ ಸಮಾಹೂಯ ಪಾದುಕಾಂ ಹನನಮರ್ಪಯತ್ ಸರ್ವಜ್ಞ. <laughs> ಸಂಸ್ಕೃತ ಅದು, ಇದು ಹಿಂದಿ. ಬುಲಾ ಬಿನಾ ಆವತಕೋ ಬಿಲಾ ಲಿಖ ಪಡತಕೋ ಖುಲೆ ನಂಗೆ ಪೈರ ಫಿರತಕೋ ಜೂತೆ ಸೆ ಬುಲಾಕರ್ ಮಾರೋ ಸರ್ವಜ್ಞ. <laughs> ಆಮೇಲೆ English. One who comes uninvited and camps, one who reads without writing, one who walks on barefoot should be dragged out and thrashed with old footwear. <laughs> ಸರ್ವಜ್ಞ. ಕನ್ನಡದಾಗ ಸರ್ವಜ್ಞ ಮರ್ತು ಹೋಗೋವಿದ್ದ. ಈ ಶತಮಾನದೊಳಗೆ ಏನೋ ಒಂದು ಅಲ್ಲಿ ಇಲ್ಲಿ ನಾಲ್ಕು ನಾಲ್ಕು ಪದಗಳನ್ನು ಯಾರ್ಯಾರೋ ಹಾಡ್ತಾ ಇದ್ದರು. ಆದರೆ ಮರೆಯಾಗುತ್ತಿದ್ದ ಈ ಮಹಾಮೂರ್ತಿಯನ್ನು ಕರೆತಂದು ಕನ್ನಡಿಗೆ ತೋರಿಸಿದವರು ಉತ್ತಂಗಿ ಚನ್ನಪ್ಪನವರು.
ಅವರ ಏನೋ ಅವ ಯಾಕಂದರೆ ಚೆನ್ನಪ್ಪ ಏನು ವೇದ, ಆಗಮ, ಪುರಾಣ ಪರಿಚಯ ಮಾಡಿಕೊಂಡಿದ್ದ, ಗಣಿತ, ಜ್ಯೋತಿಷ್ಶಾಸ್ತ್ರ, ವಚನಶಾಸ್ತ್ರ, ಗಾದೆ ಮಾತು, ನೀತಿಶಾಸ್ತ್ರ, ಕಾವ್ಯ ಎಲ್ಲ ಓದ್ಕೊಂಡು ಒಕ್ಕಲಾಗಿದ್ದ. ಅವನ ಬುದ್ಧಿ ಒಂದಿದ್ರೆ, ಅವನ ಓದು ಒಂದಿದ್ರೆ ಬುದ್ಧಿ ಮುಕ್ಕಾಲಾಗಿತ್ತು ಅಂಥೇಳಿ ಬರೀತಾ ಇದ್ದಾರೆ ಶ್ರೀ ಎಸ್.ಆರ್. ಗುಂಜಾಳವರು. ಸರ್ವಜ್ಞ ಶಾಂತಿಪ್ರಿಯ. ಆತನಿಗೆ ಎಲ್ಲರೂ ಸ್ವತಂತ್ರರಾಗಿರಬೇಕು, ಎಲ್ಲರೂ ಸಮಾನರು, ಸಮಾನ ದೃಷ್ಟಿಯವರು ಅಂಥೇಳಿ ಆತ ತನ್ನ ಕವನಗಳು, ತನ್ನ ತ್ರಿಪದಿಗಳನ್ನು, ಆ ತ್ರಿಪದಿಗಳಂತೀರಿ ವಚನಗಳಂತೀರಿ ನಡೆಸ್ತಿದ್ದ. ಇವತ್ತು ಮತ್ತೆ ಶ್ರೀ ಶ್ರೀ ನರಸಿಂಹ ಭಟ್ಟರ ಜೀವನ ದರ್ಶನವನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ನಾನು ನಿನ್ನೆ ಹೇಳಿದಂಗೆ ಪೂಜ್ಯರಾದಂಥ ಶ್ರೀ ಕೆ.ಸಿ. ಶಿವಪ್ಪನವರು ಶ್ರೀ ನರಸಿಂಹ ಭಟ್ಟರ ಒಂದು ಆ ಸಣ್ಣ ವಾಗ್ವಾದ ಶಿರೋನಾಮೆಯನ್ನು ಕುರಿತು, ಇಬ್ಬರೂ ಶ್ರೇಷ್ಠರು, ಇಬ್ಬರೂ ಶ್ರೇಷ್ಠರು, ಇಬ್ಬರಲ್ಲಿ ಇದ್ದಂಥ ಒಂದೇ ಒಂದು ಉತ್ತಮ ಭಾವ, ಅವ್ರು ಒಂದಕ್ಕೆ ಒಪ್ಪಬೇಕಲ್ಲ, ಅದಕ್ಕೆ ಅದು ಅಲ್ಲಿ ಇಬ್ಬರಲ್ಲಿಯೂ ಏಕತಾನತೆ ಇತ್ತು, ಇಬ್ಬರಲ್ಲಿ ಒಳ್ಳೆಯ ಭಾವವೇ ಇತ್ತು ಅಂತ ನಾನು ಹೇಳಬಯಸ್ತೇನೆ. ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ ಅಂಥೇಳಿ ಆ ಪುಸ್ತಕ ಇಂಗ್ಲೀಷ್ ಅನುವಾದ ಹೊರಗೆ ಬಂತು. ಕನ್ನಡ, ತುಳು, ಮಲಯಾಳಿ, ಇಂಗ್ಲೀಷ್, ಕೊಂಕಣಿ, ಸಂಸ್ಕೃತ, ಹಿಂದಿ ಈ 7 ಭಾಷೆಗಳ ಪರಿಣತಿಯನ್ನು ಹೊಂದಿದ್ದರು ಶ್ರೀ ನರಸಿಂಹ ಭಟ್ಟರು. ವಿಶೇಷವಾಗಿ ಕನ್ನಡ, ಇಂಗ್ಲೀಷ್ ಬಗ್ಗೆ ಅದ್ಭುತವಾದ, ಸ್ವಲ್ಪ ಮಟ್ಟಿಗೆ ಸಂಸ್ಕೃತದಲ್ಲಿ ಅದ್ಭುತವಾದ ಪಾಂಡಿತ್ಯ ಅವರದಾಗಿತ್ತು. ಅವರ ಒಂದು ಸಾಹಿತ್ಯ ಕ್ಷೇತ್ರ ಅನುವಾದ ಕನ್ನಡದಿಂದ ಇಂಗ್ಲೀಷ್, ಇಂಗ್ಲೀಷ್ನಿಂದ ಕನ್ನಡ, ಈ 2 ಭಾಗ. ಆಮೇಲೆ ಅವರು ಪಡೆದ ಗೌರವಗಳು, ಅದು ಮೂರನೇ ಭಾಗ. ನಾನು ಹೇಳ್ತೇನೆ ಕೆಲವೊಂದು ಅದ್ಭುತವಾದಂಥ ಅವರ ಇಂಗ್ಲೀಷ್ನಲ್ಲಿ ಮಾಡಿದಂಥ ಅನುವಾದ, ಎರಡೂ ಅವು ಮಂಕುತಿಮ್ಮನ ಕಗ್ಗಗಳು, ಎರಡೂ ಕಗ್ಗಗಳ ಅನುವಾದ. ಒಂದನೇ ತನಕ 2 ಸರಿ ಮುದ್ರಣಗೊಂಡಿದೆ. ಸಾಮಾನ್ಯ ಶ್ರೀಸಾಮಾನ್ಯರಿಗೆ ತಿಳಿಯುವ ಇಂಗ್ಲೀಷ್ ಭಾಷೆಯಲ್ಲಿ ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ. ಅದರಂತೆ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈಗಳ 4 ಪೋಯಮ್ಸ್ ಇನ್ ಇಂಗ್ಲೀಷ್ ಮಾಡಿದ್ದಾರೆ. ಆಮೇಲೆ ಕಯ್ಯಾರ ಕಿಯ್ಯಣ್ಣರೇ ಬರೆದಂಥ ಆ 200 ಪುಟಗಳ ಬೃಹತ್ ಗದ್ಯಕೃತಿ ಗೋವಿಂದ ಪೈಯವರ ಜೀವನ ಚರಿತ್ರೆಯನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಿದ್ದಾರೆ. ಫ್ರೂಟ್ಸ್ ಆ್ಯಂಡ್ ನಟ್ಸ್, ಆ ಒಂದು 115 ಕವಿತೆಗಳು ನಮ್ಮ ಕರ್ನಾಟಕದ ಎಲ್ಲ ಪ್ರಚಲಿತ ಕವಿಗಳ ಒಂದು ಅನುವಾದ ಮಾಡಿದ್ದಾರೆ. ಆಮೇಲೆ ಸಿಂಗಿಂಗ್ ಸೆಂಟಿಮೆಂಟ್ಸ್, ನಮ್ಮ ಎನ್.ಎಸ್. ಲಕ್ಷ್ಮೀನಾರಾಯಣ ಭಟ್ ಅವರ ಸುಮಾರು 100 ಕನ್ನಡ ಭಾವಗೀತೆಗಳು ಇಂಗ್ಲೀಷ್ನಲ್ಲಿ ಅನುವಾದವಾಗಿದ್ದಾವೆ. ಆಮೇಲೆ ಅವರು Nine Hymns on Goddess Mookambika, Payaswini, Musings of Muddurama, ಆಮೇಲೆ ಸರ್ವಜ್ಞನ ಟ್ರಿಪ್ಲೆಟ್ಸ್ ಅವರ ಜೀವನದಲ್ಲಿ ಕೊನೆಯ ಕನ್ನಡದಿಂದ ಇಂಗ್ಲೀಷ್ ಭಾಷೆಗೆ ಅನುವಾದವಾದ ಗ್ರಂಥ 2021ರಲ್ಲಿ ಪ್ರಕಟ ಆಯಿತು. ಇನ್ನು ಕನ್ನಡಕ್ಕೆ ಏನು ಮಾಡಿದ್ದಾರೆ ಅನುವಾದ? ಅವರು ಏನು ಕಾಯಿಂಗಾಡಿನ ಆ ಆನಂದಾಶ್ರಮಕ್ಕೆ ಹೋಗ್ತಾ ಇದ್ದಾರಲ್ಲ, ಅಲ್ಲಿಯ ಸ್ವಾಮೀಜಿಯವರ ಪಥರಹಿತ ಪಥ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದಿದೆ. ಆಮೇಲೆ ದೇವಮಾನವ ಯೇಸು, ಖಲೀಲ್ ಗಿಬ್ರಾನನ ಆ ಮಹಾನ್ ಗ್ರಂಥ Jesus the Son of Man, ಅದು ಒಮ್ಮೆ ಬಹಿಷ್ಕೃತವಾಗಿತ್ತು 1930-40ರ ದಶಕದಲ್ಲಿ. ಇದನ್ನು ಇವರು ಮಾಡಿದ್ದಾರೆ. ನಮ್ಮ ದತ್ತಮೂರ್ತಿ ದೇಸಾಯಿ ಅವರೂ ಸಹ ಮಾಡಿದ್ದಾರೆ. ಗೋಕಾಕ್ ಅವರು, ಬೇಂದ್ರೆ ಅವರು ಮೆಚ್ಚಿಕೊಂಡಂಥ ಗ್ರಂಥ. ಆಮೇಲೆ ದೇವಪ್ರವಾದಿ, that prophet, ಅದು ಖಲೀಲ್ ಗಿಬ್ರಾನನ ಅತ್ಯಂತ ಪ್ರಸಿದ್ಧವಾದಂಥ ಗ್ರಂಥ ಪ್ರೊಫೆಟ್ಟನ್ನು ಸಹ ಇವರು ಕನ್ನಡದಲ್ಲಿ ದೇವಪ್ರವಾದಿ ಅಂಥೇಳಿ ಅನುವಾದ ಮಾಡಿದ್ದಾನೆ. ಮಿರ್ದಾನನ ಮಂತ್ರಪುಸ್ತಕ, ಮೈಖಲ್ ನೇಮಿ ಅಂಥೇಳಿ ಒಬ್ಬ ಇಂಗ್ಲೀಷ್ ಪುಸ್ತಕ, the book of Mirdad, ಅದು ನಾನು ಅದಕ್ಕೆ ಸಹಾಯ ಮಾಡಿ ಪ್ರೆಷರ್ ಮಾಡಿ ಹುಬ್ಬಳ್ಳಿಯ ನಮ್ಮ ಸ್ನೇಹಿತ ಶ್ರೀ ಸುಬ್ಬಣ್ಣವರಿಂದ ನಾನು ಪ್ರಕಾಶನ ಮಾಡಿಸಿಕೊಟ್ಟಿದ್ದೆ. ಆಮೇಲೆ ಜ್ಞಾನಪ್ಪನ ಹರಿನಾಮ ಮಲಯಾಳದಿಂದ ಕನ್ನಡಕ್ಕೆ, ಸ್ವಾಮಿ ವಿವೇಕಾನಂದರ ಆಲ್ ಪವರ್ ವಿದಿನ್ you 40 ಉಪನ್ಯಾಸಗಳ ಅನುವಾದ ಆಗಿದೆ. ಆಮೇಲೆ ಒಬ್ಬ ಅಮೇರಿಕಾದ ಒಬ್ಬ ಅಂಧ ಬರಹಗಾರ ಜಿಮ್ ಸ್ಟೋವಾಲ್ ಅವನ ಕೊನೆಯ ಕೊಡುಗೆ ಅಲ್ಟಿಮೇಟ್ ಗಿಫ್ಟ್ ಅನ್ನುವಂಥ ಗ್ರಂಥ 130 ಪುಟಗಳ ಗ್ರಂಥವನ್ನು ಅನುವಾದ ಮಾಡಿದ್ದಾರೆ. ಗೊಮ್ಮಟ ಜಿನಸ್ತುತಿ, ಗೋವಿಂದ ಪೈಯವರ ಅದಕ್ಕೆ ಪದ್ಯಾನುವಾದ, ಪದ್ಯಾನ್ವಯ ಮತ್ತು ಗದ್ಯಾನುವಾದ ಮಾಡಿಕೊಟ್ಟಿದ್ದಾರೆ. ಅದ್ಭುತವಾದ ಪುಸ್ತಕ ಸರ್. ಆಮೇಲೆ ರಾಮದಾಸನ ವಚನಗಳು, ಮರಳು ಮುನಿಯನ ಕಗ್ಗ. ಈಗ ನೋಡಿ, ಅವರ ಜೀವನದ ಕೊನೆಯ ಭಾಗಗಳಲ್ಲಿ ಸುಮಾರು ಹತ್ತೊಂಬತ್ತನೇ ಎರಡು ಇಪ್ಪತ್ತು ಹತ್ತೊಂಬತ್ತರಿಂದ 2022ರಲ್ಲಿ ಎರಡು ಮಂಕುತಿಮ್ಮನ ಕಗ್ಗದ ಮೇಲೆ ಅದ್ಭುತವಾದ ಪುಸ್ತಕ, ಭಾಷ್ಯ ಅಂತ ನಾನು ಕರೆದು ಬಿಡ್ತಾ ಇದ್ದೇನೆ. ಅವರು ಹೇಳ್ತಾರೆ ಅರ್ಥಾನುಸಂಧಾನ ಮಂಕುತಿಮ್ಮ ಇಷ್ಟೊಂದು ಸುಮಾರು 522 ಪುಟಗಳ ಅರ್ಥಾನುಸಂಧಾನವನ್ನು ಮಾಡಿದ್ದಾರೆ. ಅದ್ಭುತವಾದ ಪುಸ್ತಕ. ಶ್ರೀ ಗೋಖಲೆ ಇನ್ಸ್ಟಿಟ್ಯೂಟಿನ ಶ್ರೀ ರಾಮಸ್ವಾಮಿಯವರು ತುಂಬ ಮೆಚ್ಚಿಕೊಂಡಂಥ ಇಷ್ಟು ದೊಡ್ಡ ಇಷ್ಟು ಈ ನಮೂನೆ ಇದೊಂದು ಭಾಷ್ಯ ಅಂತ ನಾನು ಕರೀತಾ ಇದ್ದೇನೆ. ಅದ್ಭುತವಾದ ಪುಸ್ತಕ. ಅದರಂತೆ ಮರುಳು ಮುನಿಯನ ಕಗ್ಗವನ್ನು ಕುರಿತು ಈ 1922ರಲ್ಲಿ ಪ್ರಕಟ ಆಯ್ತಿದು, 22ರಲ್ಲಿ ಪ್ರಕಟ ಆಯಿತು ಏನೋ, ಹೌದು. ಇದು ಮರಳು ಮುನಿಯನ ಕಗ್ಗ ಸಹಿತ ಇದು ಸತ್ಯಾರ್ಥಿಯ ಹೃದ್ಗೀತೆ ಅಂತ ಹೇಳಿ ಇದಕ್ಕೊಂದು ಹೆಸರಿಟ್ಟು ಇದನ್ನು ಸಹಿತ ಮಾಡಿದ್ದಾರೆ. ಇದು ಒಂದು 400 ಪುಟಗಳ ಪುಸ್ತಕ, ಅದ್ಭುತವಾದ. ಜೀವನದ ಕೊನೆಯ 3, 2, 3, 4 ವರ್ಷಗಳಲ್ಲಿ ಆ ಅದ್ಭುತ ಚಿಂತನೆ ಇಲ್ಲಿ ಅವರಿಂದ ಬಂದಿದೆ ಅಂತ ಹೇಳ್ತೇವೆ. ಈ ರೀತಿ ಒಂದು ಅದ್ಭುತವಾದ ಅನುವಾದಗಳನ್ನು ರಚಿಸಿದ್ದಾರೆ. ಆಮೇಲೆ ಕನ್ನಡದಲ್ಲಿ ಕೆಲವು ಬೆಳಕು, ಬೇಕಲ್ ರಾಮನಾಯಕ, ಆಮೇಲೆ ಎಂ ಮರಿಯಪ್ಪ ಭಟ್ ಅವರದ ಅದ್ಭುತವಾದ ಜೀವನ ಚರಿತ್ರೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಆಮೇಲೆ ತುಳು ಭಾಷೆಯಲ್ಲಿ ಆಮೇಲೆ ಆದರಣೀಯರು ಅಂಥೇಳಿ ಮಂಗಳೂರು ಕಾಸರಗೋಡಿನ ಸುತ್ತಮುತ್ತಲಿನ 21 ಮಹನೀಯರ ವ್ಯಕ್ತಿ ಚಿತ್ರಣ ಇದೆ. ಆಮೇಲೆ ತಮ್ಮ ಆತ್ಮವೃತ್ತಾಂತ ನನ್ನ ಜೀವನದಿ ಉಗಮ ಗಮ ಸಂಗಮ, ನಿನ್ನೆ ನಾನು ತೋರಿಸಿದ್ನಲ್ಲ, 274 ಪುಟಗಳ ಅದ್ಭುತವಾದ ಓದು. ಇನ್ನು ಅವರು ಪಡೆದ ಪ್ರಶಸ್ತಿಗಳೇನಪ್ಪ ಅಂತಂದರೆ, ಕಾಸರಗೋಡು ಅಲ್ಲೇ ಮುಖ್ಯಾಧ್ಯಾಪಕರಾಗಿದ್ದರು, ಜಿಲ್ಲಾ ಅಲ್ಲೇ ಅವರಿಗೆ ಗೌರವಾರ್ಪಣೆ ಆಯಿತು 1997ಕ್ಕೆ. ಆಮೇಲೆ ಎಡನೀರಿನ ಮಠಾಧೀಶ ಶ್ರೀ ಕೇಶವಾನಂದ ಭಾರತಿ ಸ್ವಾಮಿಗಳವರು ಸತ್ಕಾರ ಮಾಡ್ತಾರೆ. ಕಾಸರಗೋಡು ಕರ್ನಾಟಕ ಸರಸ್ವತಿ ಗೌರವಾರ್ಪಣೆ ಆಗ್ತದೆ 1988ರಲ್ಲಿ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗಡಿನಾಡು ಘಟಕದಿಂದ ಸನ್ಮಾನ ಸಿಗ್ತದೆ. ಆಮೇಲೆ ಕೇರಳ ರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಾಗೂ ಸಹಿತ ಸತ್ಕಾರ ಆಗ್ತದೆ. ಆಮೇಲೆ ಅವರ ಲಕ್ಷ್ಮೀನಾರಾಯಣ್ ಆಳ್ವಾ ದತ್ತಿನಿಧಿ ಅವರು ಸಮ ಆಗ್ತದೆ. ಆಮೇಲೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಶ್ರವಣ ಬೆಳಗೊಳದಲ್ಲಿ ನಡೆದಾಗ ಸಹಿತ ಅವರಿಗೆ ಸನ್ಮಾನ ಆಗ್ತದೆ 2015ರಲ್ಲಿ. DVG ಬಳಗದಿಂದ ಸಹಿತ 2018ರಲ್ಲಿ ಸನ್ಮಾನ ಆಗ್ತದೆ, ಅಲ್ಲೇ ಕೋಡಿಯಾಬೈಲು ಮಂಗಳೂರಲ್ಲಿ. ಆಮೇಲೆ ಈ ಅನುವಾದ ಕ್ಷೇತ್ರದಲ್ಲಿ ಸಮಗ್ರ ಸಾಧನೆಗಾಗಿ ಕುವೆಂಪು ಭಾಷಾ ಭಾರತಿ ಇವರ ಸನ್ಮಾನ 29/12/2020. ಸುಮಾರು 18 ಸನ್ಮಾನಗಳ ಸಂದಾವ, 38 ಪುಸ್ತಕಗಳನ್ನು ಇವರು ಬರೆದು ಇರಿಸಿದಂಥ ಅದ್ಭುತವಾದಂಥ ಸಾಹಿತ್ಯಕ್ಕೆ ಕೈಂಕರ್ಯ. ಅವರು ಆ ದಿನ ಸುಮಾರು ಫೆಬ್ರವರಿಯಲ್ಲೇ ಅವರು ಸ್ವಲ್ಪ ಅನಾರೋಗ್ಯದಿಂದ ಬಳಲಿದ್ದರು. ನಾನು ತಿಂಗಳಿಗೆ 2-3 ಸರಿ ಫೋನ್ ಮಾಡ್ತಾಯಿದ್ದೆ. ಆವಾಗ ಒಂದು ದಿವಸ ಫೋನ್ ಮಾಡಿದಾಗ ಅವರು ದವಾಖಾನೆಯಲ್ಲಿ ಅಡ್ಮಿಟ್ ಆಗಿಬಿಟ್ಟಿದ್ದರು. ಸ್ವಲ್ಪ ಕೆಮ್ಮಿನ ಪ್ರಭಾವ ಹೆಚ್ಚಿಗೆ ಆಗಿತ್ತು. ಆವಾಗ ನಾನು ಫೋನ್ ಮಾಡಿದಾಗ, ಇಲ್ಲಪ್ಪ ದೇಸಾಯರೇ, ನನಗೆ ಹೋಗುವ ಸಮಯ ಬಂತು ಅಂತ ಹೇಳಿದರು. ನನ್ನ ಕಣ್ಣಲ್ಲಿ ದಳದಳ ನೀರು ಬಂದಿತ್ತು ಅವತ್ತ ಅವರ ಧ್ವನಿಯನ್ನು ಕೇಳಿದಾಗ. ಇಲ್ಲ ಸಾರ್, ತಾವು ಗುಣವಾಗಿ ಬರ್ತೀರಿ ಅಂತ ಹೇಳಿದೆ. ಆಗಲಪ್ಪ ಅಂತಂದರು. ಆದರೆ ಮುಂದೆ 3-4 ದಿವಸಗಳಲ್ಲಿ 19/2/2022ರಂದು ಅವರು ನಮ್ಮನ್ನು ಅಗಲಿದ ಸುದ್ದಿ ಅವರ ಸುಪುತ್ರಿ ನನಗೆ ಫೋನ್ ಮಾಡಿ ತಿಳಿಸಿದರು. ಎಂಥ ಒಬ್ಬ ಮಹಾನ್ ಸಾಹಿತಿ, ಅಫ್ಕೋರ್ಸ್ ತುಂಬ ಸಾರ್ಥಕ ಜೀವನ. 90 ವರ್ಷ ದಾಟಿದೆ. ತುಂಬ ಸಾರ್ಥಕ ಜೀವನವನ್ನು ಬದುಕಿದಂತೂ ಸಾಹಿತ್ಯಕ್ಕೆ ತಮ್ಮನ್ನು ಸಮರ್ಪಣೆ ಮಾಡಿದ್ದು, ವಿಶೇಷವಾಗಿ ಕನ್ನಡ ಸಾಹಿತ್ಯಕ್ಕೆ ತಮ್ಮನ್ನು ಸಮರ್ಪಣೆ ಮಾಡಿದ್ದಾರೆ. ಕಾಸರಗೋಡಿನಲ್ಲಿದ್ದ ಪ್ರಯುಕ್ತ ಇತ್ಲಾ ಕಡೆಯವರಿಗೆ ಬಹಳಷ್ಟು ಪರಿಚಯ ಆಗಿಲ್ಲ. ಅದೊಂದು ದುರ್ದೈವ. ನಾವು ಹೊರಗಡೆ ಇದ್ದಂಥ ನಮ್ಮ ಸಾಹಿತ್ಯ ಆರಾಧಕರನ್ನು ನಾವು ಪರಿಚಯಿಸಿಕೊಳ್ತಾ ಇಲ್ಲ. ಆ ಗುಂಪುಗಾರಿಕೆ ನಮ್ಮಲ್ಲಿದೆ. ಇದೊಂದು ವಿಷಾದದ ಸಂಗತಿ, ಇದೊಂದು ವಿಷಾದದ ಸಂಗತಿ. ಆದಾಗಲೂ ಸಹ ಅವರು ಸಾಕಷ್ಟು ಜನಪ್ರಿಯತೆಯನ್ನು ಪಡಿತಾರೆ, ಅವರ ಕೃತಿಗಳು ಉಳಿತಾವ ಅಂಥೇಳಿ ನಾನು ಅವರನ್ನು ಸ್ಮರಿಸಿಕೊಳ್ಳುತ್ತಾ, ನನ್ನ ಮರಳು ಮುನಿಯನ ಕಗ್ಗ ಇದರ ದರ್ಶನವನ್ನು ಪುಸ್ತಕದಲ್ಲಿ ಅವರ ಪ್ರಾರಂಭದಲ್ಲೇ ಇದನ್ನು ಅವರಿಗೆ ಅರ್ಪಣೆ ಮಾಡಿದ್ದೆ ನಾನು. ಯಾರಿಗೆ? ಶ್ರೀ ನರಸಿಂಹ ಭಟ್ಟರಿಗೆ ಅರ್ಪಣೆ ಮಾಡಿ, ಅವರಿಗೆ ಅರ್ಪಣೆ ಮಾಡಿ ಅವರ ನುಡಿಯನ್ನು ಒಂದು 4 ಸಾಲಿನ ನಾನು ನುಡಿಯನ್ನು ಬರೆದೆ. ಒಂದು ಮೊದಲಿನ 3 ಸಾಲು, 3-4 ಲೈನು, ಕೊನೆಯ 4 ಲೈನ್ ಹೇಳ್ತಾ ಓದಿ ಇದು ಮಂಗಲ ಮಾಡ್ತಾ ಇದ್ದೇನೆ ಅವರ ಜೀವನ ದರ್ಶನವನ್ನು. ಮಂಕುತಿಮ್ಮನ ಕಗ್ಗದ ಇಂಗ್ಲೀಷ್ ಅನುವಾದವದು ನನ್ನನ್ನು ಅವರತ್ತ ಥಟ್ಟನೆ ಸೆಳೆದೊಯ್ಯಿತು. ಏನವರ ಪಾಂಡಿತ್ಯ, ನಿಷ್ಠತೆಯ ಔನ್ನತ್ಯ, ಅವರ ವ್ಯಕ್ತಿತ್ವದಂತೆ ಸಂಪನ್ನ ಘನ ಗಂಭೀರವು. ನಂತರದ ಕಾಯಿಂಗಾಡಿನ ಶಾಂತಮಯ ಪುಣ್ಯತಾಣದಿ ನನ್ನವರ ಭೇಟಿ ನನ್ನ ಮನವ ಸೂರೆಗೊಂಡಿತ್ತು. ಅಂದಲ್ಲಿ ದಂಪತಿಗಳ ದರ್ಶನದ ಪಾವನ ಭಾಗ್ಯವದು ಅವರ ಗೌರವದ ಹಿರಿಮೆಯನ್ನು ಸಾರಿ ಎತ್ತಿ ತೋರಿಸಿತ್ತು. ಇನ್ನು ಕೊನೆಯ ನನ್ನ ಅರ್ಪಣೆ. ಆ ದಿನ ದೇಸಾಯರೇ ಹೋಗುವ ಸಮಯ ಬಂತು ಎಂಬವರ ಸಣ್ಣ ದನಿ ನನ್ನ ಕಣ್ಣಂಚಿನಲ್ಲಿ ನೀರು ತಾನೇ ತಾನೇ ತುಂಬಿ ತುಳುಕಿಸಿತ್ತು. ಇಲ್ಲ ಸರ್, ತಾವು ಗುಣವಾಗುವಿರಿ, ಆಗಲಪ್ಪ ಮೃದು ನಗೆಯ ದನಿ ಕೇಳಿಸಿತ್ತು. 9 ದಶಕಗಳ ಮೀರಿ ಮೆರೆವ ಸಾರ್ಥಕತೆಯ ಜೀವನವು ಅವರದಾಗಿತ್ತು. ನಮಸ್ಕಾರ.